ರಾಯಚೂರು ಜಿಲ್ಲಾ ಕ್ರೀಡಾಂಗಣದಲ್ಲಿ ಪಂಚ ಯೋಜನೆಗಳ ಸಮಾವೇಶ. ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಐದು ಗ್ಯಾರಂಟಿಗಳ ಅನುಷ್ಠಾನದ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಮಾಡಿದ್ದು, ಆದರೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಗ್ಯಾರಂಟಿಗಳ ಅನುಷ್ಠಾನ ಮಾಡಿ ದಾಖಲೆ ನಿರ್ಮಿಸಿದೆ ಅಂತ ಹೇಳಿದರು. ಇನ್ನು ಬಂಗಾರಪ್ಪ ಕೆರೆ ತುಂಬಿಸುವ ಕಾಮಗಾರಿ ಉದ್ಘಾಟನೆ ಮಾಡಿದ್ದಾರೆ. ಸುಮಾರು 100 ಕೋಟಿ ವೆಚ್ಚದಲ್ಲಿ ಹೂಳು ತೆಗೆಯುವ ಬಗ್ಗೆ ಡಿಸಿಎಂಗೆ ಮನವಿ ಮಾಡಿದ ಅವರು, ಚಿಕ್ಕ ಮಂಜಾಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಅದೇ ರೀತಿ ವೀರಭದ್ರೇಶ್ವರ ಏತ ನೀರಾವರಿ ಯೋಜನೆಗೆ ಚಿಂತನೆ ನಡೆಸಲಾಗಿದೆ. ಒಟ್ಟಾರೆ ಕೊನೆ ಭಾಗಕ್ಕೆ ನೀರು ತಲುಪಬೇಕು ಮತ್ತು ಸಮಗ್ರ ನೀರಾವರಿ ನಮ್ಮ ಸರ್ಕಾರದ ಧ್ಯೇಯ ಅಂತ ಸಮಾವೇಶದಲ್ಲಿ ಬಸನಗೌಡ ದದ್ದಲ್ ಅವರು ತಿಳಿಸಿದರು. ಸಂದರ್ಭದಲ್ಲಿ ಬಸನಗೌಡ ಬಾದರ್ಲಿ, ಚಂದ್ರಶೇಖರ್ ನಾಯ್ಕ್, ಜಿಲ್ಲಾಧಿಕಾರಿ, ಶಾಸಕ ತುಕಾರಾಂ, ಹಂಪಯ್ಯ ನಾಯಕ್, ಬಸನಗೌಡ ತುರ್ವಿಹಾಳ್, ಶರಣಗೌಡ ಬಯ್ಯಾಪುರ್, ಸಿಇಒ ರಾಹುಲ್ ತುಕಾರಾಂ, ಎಸ್ಪಿ ನಿಖಿಲ್, ಬಿಡಿಎಸ್ ಹುಲಿಗೇರಿ, ಹಂಪಯ್ಯ ನಾಯಕ್, ಮಲ್ಲಿಕಾರ್ಜುನಗೌಡ ತಲಮಾರಿ, ವಸಂತ ಕುಮಾರ್ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.
ಜನರ ನಂಬಿಕೆಗೆ ಪಾತ್ರವಾಗಿದೆ. ಪ್ರಜೆಗಳ ಹಿತಕ್ಕಾಗಿ 5 ಗ್ಯಾರಂಟಿ ಯೋಜನೆಗಳನ್ನ ಅತ್ಯಂತ ಸಮರ್ಥ
ಆಧಾರ ಕಾರ್ಡು ಕೈಯಾಗ ಹಿಡ್ಕೊಂಡು ಪ್ರಯಾಣ ಬೆಳೆಸ್ಯಾರ.
ಎಲ್ಲರಿಗೂ ನಮಸ್ಕಾರ. ರಾಯಚೂರು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಇವರ
ಗಳಿಗೆ ಸನ್ಮಾನ. ಜನಾರ್ದನಗೌಡ ಹಂಚಿನಾಳ, ಕಿಶೋರ ರೆಡ್ಡಿ ಗುಂಜಳ್ಳಿ, ಫಾರೂಕ್ ಹುಸೇನ್ ಯರಗೆರೆ, ಬಸವರಾಜ ಮಿಡಗಲದಿನ್ನಿ, ಸಿದ್ದರಾಮ ಗದಾರ, ಶರಶ್ಚಂದ್ರ ರೆಡ್ಡಿ ಗುಂಜಳ್ಳಿ ಈ ಕಾಯಲಿಕ್ಕಾಗಿ ತಂದಿದೆ ಕರ್ನಾಟಕ ಸರ್ಕಾರ. ಬಂಧುಗಳೇ, ಕಾರ್ಯಕ್ರಮವನ್ನ ನಾಡಗೀತೆಯ ಮುಖೇನ ನಾವು ಶುಭಾರಂಭ ಮಾಡೋಣ. ನಾಡ
ಅದರಂತೆ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್, ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿಯ ಸಚಿವರು ಮತ್ತು ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು.
ಬಂಧುಗಳೇ, ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಿಮ್ಮೆಲ್ಲರ ಅಚ್ಚುಮೆಗೌಡ ದದ್ದಲ್, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಬೆಂಗಳೂರು, ಶಾಸಕರು ರಾಯಚೂರು ಗ್ರಾಮಾಂತರ.
ಕೃಷ್ಣ ಶರಾವತಿ ತುಂಗಾ.
ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ
16,354 ಫಲಾನುಭವಿಗಳಿಗೆ ಡಿಬಿಟಿ ಮೂಲಕ ಆಧಾರ್ ಆಧಾರಿತ ಬ್ಯಾಂಕ್ ಖಾತೆಗಳಿಗೆ 450. ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ ಅತ್ಯಂತ ಅಭಿಮಾನಪೂರ್ವಕವಾಗಿ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ. ರಾಯಚೂರಿನ ಎಲ್ಲ ಬಂಧುಗಳು ಜಲಸಂಪನ್ಮೂಲ ಇಲಾಖೆಯ ಸಚಿವರಾಗಿ, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿ ಈ ಭಾಗಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳನ್ನ ಸ್ಮರಿಸ್ತಾ ಚಪ್ಪಾಳೆಗಳನ್ನ ಇತ್ತು ಗೌರವಿಸೋಣ ಬಂಧುಗಳೇ.
ಯೋಜನೆ, ನಾರಾಯಣಪುರದ ಜಲಾಶಯದ ಬೃಹತ್ ಜಲಧಾರೆ ಯೋಜನೆ, ಪೈಪ್ಲೈನ್ ಮೂಲಕ ಗ್ರಾಮೀಣ ಕ್ಷೇತ್ರದ ಪ್ರತಿ ಹಳ್ಳಿ ಹಳ್ಳಿಗೂ ಕುಡಿಯುವ ನೀರಿನ ಯೋಜನೆ ಹಾಗೂ ಜಲಜೀವನ ಮಿಷನ್ ಯೋಜನೆ ಮೂಲಕ ಮನೆ ಮನೆಗೆ ವೈಯಕ್ತಿಕ ನಳದ ಕಾಮಗಾರಿಯು ಮುಗಿಯುವ ಹಂತದಲ್ಲಿದೆ.
ಸರ್ಕಾರದ ಕಳಕಳಿ ಇರುವಂತ ನಮ್ಮ ನಾಯಕರುಗಳು. ಹಾಗಾಗಿ ನನ್ನೆಲ್ಲ ತಾಯಂದಿರ ಸೋದರಿಯರು, ನನ್ನ ಎಲ್ಲ ಆತ್ಮೀಯ ಬಂಧುಗಳು, ಇವತ್ತು 5 ಗ್ಯಾರಂಟಿಗಳ ಯೋಜನೆಗಳ ಜೊತೆಗೆ ಅಭಿವೃದ್ಧಿ ಕಾಮಗಾರಿಗಳು ತಾವು ನೋಡ್ತಾ ಇದ್ದೀರಿ. ವಿರೋಧ ಪಕ್ಷದ ನಾಯಕರುಗಳು ಮಾತಾಡ್ತಿರ್ತಾರ, 5 ಗ್ಯಾರಂಟಿ ಕೊಟ್ಟ ಮೇಲೆ ಅಭಿವೃದ್ಧಿಗಳು ಇಲ್ಲ ಅಂತೇಳಿ. ಆದ್ರೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಸುಮಾರು 1000 ಕೋಟಿ ರೂಪಾಯಿಗಳನ್ನ ರಾಯಚೂರು ಜಿಲ್ಲೆಯಲ್ಲಿ ಇವತ್ತು ಇನಾಗ್ರೇಷನ್ ಆಗ್ತಾ ಇದೆ ಬಂಧುಗಳೇ. ಇದು 5 ಗ್ಯಾರಂಟಿ ಜೊತೆ ಜೊತೆಗೆ ಇವತ್ತು ಅಭಿವೃದ್ಧಿ ಕಾಮಗಾರಿಗಳನ್ನು ನಾವು ಮಾಡ್ತಾ ಇದೀವಿ. ಹಿಂದೆ ನಾವೇನು ಹಿಂದಿನ ಬಾರಿ ಶಾಸಕರಾದಂತಹ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಾಗ ಭಾರಿ ನೀರಾವರಿ ಸಚಿವರಾದಂತಹ DK Shivakumar ಸಾಹೇಬರು ಆವತ್ತಿನ ದಿನ ಇವತ್ತೇನು ನಮಗೆ ಬಹಳ 40-50 ವರ್ಷದಿಂದ ಹೇಳ್ತಾ ಇದ್ರು, ನಾವು ಲಿಂಕ್ ಕೆನಲ್ ಮಾಡ್ತೀವಿ, ಲಿಂಕ್ ಕೆನಲ್ ಮಾಡ್ತೀವಿ ಅಂತೇಳಿ 50 ವರ್ಷಗಳಿಂದ ಆಗಲಾರ್ದಂತ ಯೋಜನೆಯನ್ನ ಬಂಗಾರಪ್ಪನ ಕೆರೆಗೆ ಕೃಷ್ಣಾ ನದಿಲಿದ್ದ ನೀರನ್ನ ತುಂಬುವಂತ ಯೋಜನೆಯನ್ನ ಇವತ್ತು 211 ಕೋಟಿ ರೂಪಾಯಿಗಳನ್ನ ಆವತ್ತಿನ ದಿನ ಭಾರಿ ನೀರಾವರಿ ಸಚಿವರಿದ್ದಾಗ ಬಜೆಟ್ ಅಲ್ಲಿ 140 ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಿ ಇವತ್ತು ಈ ಯೋಜನೆಯನ್ನ ಸಮರ್ಪಕವಾಗಿ ಕಾಮಗಾರಿ ಮುಗಿದಿದೆ. ಅವರ ಹಸ್ತದಿಂದ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಬಂಗಾರಪ್ಪ ಕೆರೆಯಲ್ಲಿ ನೀರು ಬಿಡ್ತಾ ಇದೆ. ಕೆಳಭಾಗದಲ್ಲಿರುವಂತಹ ರೈತರಿಗೆ ಮತ್ತು ರಾಯಚೂರಿನಲ್ಲಿ ಕುಡಿಯುವ ನೀರಿಗೆ ಇವತ್ತು ಇಡೀ ಯಾವತ್ತೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಇಂಥ ಮಹತ್ವವಾದಂಥ ಯೋಜನೆಯನ್ನ ಮಾಡಿಕೊಟ್ಟಂತ ನನ್ನ ನಾಯಕರಿಗೆ ಎಷ್ಟು ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸಿದ್ರು ಕೂಡ ಅದು ಕಡಿಮೆ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ.